ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಎಲ್ಲರಿಗೂ ಸ್ವಾಗತ. ಮನೆಯಲ್ಲಿ ದೋಸೆ ಹಿಟ್ಟು ಸ್ವಲ್ಪ ಬಾಕಿ ಇದ್ದರೆ ಅದಕ್ಕೆ ಸ್ವಲ್ಪ ರವೆ ಹಾಕ್ಬಿಟ್ಟು ಈ ಒಂದು ವೆರೈಟಿ ಆಗಿರೋ ಒಂದು recipe ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ತಗೊಂಡಿದ್ದೀನಿ. ಅದನ್ನೊಂದು ಸಾಸ್ ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಮೊದಲು ಫುಲ್ಲಾಗಿ ಹಾಕ್ಕೊಳ್ಳಿ ಈ ರೀತಿ. ಅಂದರೆ ನಾನಿಲ್ಲೊಂದು ಫಸ್ಟ್ ಒಂದು ಬೆಲ್ಲದ ಪಾಕ ರೆಡಿ ಮಾಡೋದು. ಅದಕ್ಕೊಂದು ಕಾಲು ಕಪ್ಪು ನೀರು ನೀರು ಕೂಡ ಹಾಕ್ಕೊಂಡು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಬಿಸಿ ಮಾಡ್ಕೊಳ್ಳಿ. ಜಸ್ಟ್ ಕರಗಿ ಬೆಲ್ಲ ಕರಗಿ ಸಿಕ್ಕಿದ್ರೆ ಸಾಕು. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಬೆಲ್ಲ ಕರಗಿ ಸಿಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕರಗಿ ಸಿಕ್ಕಿದ್ರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ ರವೆ ತಗೊಂಡಿದ್ದೀನಿ, ಬಾಂಬೆ ರವೆ ಉಪಯೋಗಿಸಿರೋದಿಲ್ಲಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದನ್ನು ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಹುರ್ಕೊಳ್ಳಿ ಈ ರೀತಿ. ಆವಾಗ ಆ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ ನಮಗೆ. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ, ಸಾಕು. ಈ ರೀತಿ ಬಂದಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡ್ಬಿಟ್ಟು ಅದಕ್ಕೆ ನಾನು ಮೊದಲು ಒಂದು ಕಪ್ಪು ದೋಸೆ ಹಿಟ್ಟು ಹಾಕ್ತಾ ಇದ್ದೀನಿ. ಒಂದು ಕಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಈ ರೀತಿ ಹಾಕ್ಬಿಟ್ಟು ಇನ್ನು ಇದಕ್ಕೆ ನಾವು ಆವಾಗ ರೋಸ್ಟ್ ಮಾಡಿಟ್ಟಿರುವಂತಹ ರವೆ ಇದೆಯಲ್ವ ಅದು, ಅದೇ ರೀತಿ ಬೆಲ್ಲದ ಪಾಕ ನಾವು ರೆಡಿ ಮಾಡಿಟ್ಟಿರೋದು ಅದೆಲ್ಲ ಹಾಕಿದ್ದೀನಿ. ಬೆಲ್ಲದ ಪಾಕ ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಫುಲ್ಲು ಕೂಡ. ಅಂದರೆ ನಾವು ನೀರೆಷ್ಟು ಬೇಕೋ ನೋಡಿಕೊಂಡು ನಾವು ಇದನ್ನು ಮಿಕ್ಸ್ ಮಾಡಬೇಕಂದ್ರೆ ನಾವಿಲ್ಲಿ ನೀರು ಸೇರಿಸ್ತಾ ಇಲ್ಲ, ನಾನು ಬೆಲ್ಲದ ಪಾಕ ಮಾತ್ರ ಉಪಯೋಗಿಸೋದು. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಧ ಕಪ್ಪು ತೆಂಗಿನ ತುರಿ. ನೀವು ಹಿಟ್ಟಿಗೆ ಹಿಟ್ಟಲ್ಲಿ ಉಪ್ಪಿದ್ರೆ ನೋಡಿಕೊಂಡು ಸೇರಿಸ್ಕೊಳ್ಳಿ, ಇದ್ರೂ ಕೂಡ ಪುನಃ ಸೇರಿಸಬೇಡಿ. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬಂದಿದೆ. ಇನ್ನು ಇದನ್ನು ಮುಚ್ಚಿಟ್ಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಿ. ರವೆ ಅಲ್ವಾ, ಆವಾಗ ಬೆಲ್ಲದ ಪಾಕ ಎಲ್ಲ ಎಳ್ಕೊಂಡು ಸೆಟ್ಟಾಗಿ ಸಿಗುತ್ತೆ. ಅಷ್ಟೊತ್ತಿಗೆ ನಾನಿಲ್ಲಿ ಒಂದು ನಾಲ್ಕು ಸಣ್ಣ ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಈ ರೀತಿ. ಆಮೇಲೆ ಒಂದು ಇಡ್ಲಿ ಪಾತ್ರೆಯಲ್ಲಿ ನೋಡಿ ಸ್ವಲ್ಪ ನೀರು ಬಿಸಿ ಮಾಡೋದಿಕ್ಕೂ ಕೂಡ ಇಟ್ಟಿದ್ದೀನಿ. ಇವಾಗ ಬಿಸಿ ಆಗಿಲ್ಲ, ಇನ್ನು ಇದು ಸ್ವಲ್ಪ ಹೊತ್ತು ಬಿಸಿ ಆಗಲಿ. ನೋಡಿ, ಇವಾಗ ನೀರು ಕೂಡ ಬಿಸಿಯಾಗಿದೆ. ನಾನು ರೆಡಿ ಮಾಡಿಟ್ಟಿರುವ ಬೌಲ್ ಈ ರೀತಿ ಸೆಟ್ ಮಾಡ್ತಾ ಇದ್ದೀನಿ. ಇದು ಕೂಡ ನೆನೆಸಿಟ್ಟು ಹದಿನೈದು ನಿಮಿಷ ಆಗಿದೆ. ಇದು ಹಿಟ್ಟು ನೋಡಿ ಈ ರೀತಿ ಇದೆ, ಇವಾಗ ಕರೆಕ್ಟಾಗಿ ಬಂದಿದೆ. ನೋಡಿ, ಇವಾಗ ಸ್ವಲ್ಪ ಗಟ್ಟಿಯಾಗಿ ಬಂದಿದೆ. ಅಂದರೆ ಆ ರವೆ ಎಲ್ಲ ಹಿಟ್ಟನ್ನು ಎಳ್ಕೊಂಡು ಸರಿ ಸಿಗುತ್ತೆ ನಮಗೆ. ಇನ್ನಿದು ಎರಡೆರಡು ಸ್ಪೂನ್ನಷ್ಟು ಈ ಮಿಕ್ಸಿಂಗ್ ಬೌಲ್ ಏ ಸಾರಿ ಸಣ್ಣ ಬೌಲಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಫುಲ್ಲಾಗಿ ಹಾಕೋದು ಬೇಡ, ಯಾಕಂದರೆ ಅದು ಸ್ವಲ್ಪ ಉಬ್ಬಿ ಬರುತ್ತೆ ಅಲ್ವಾ, ಆದ ಕಾರಣ ಎರಡೆರಡು ಸ್ಪೂನ್ನಷ್ಟು ಹಾಕಿದ್ದೀನಿ ನಾನು. ಅದರ ಮುಕ್ಕಾಲು ಭಾಗ ಭಾಗದಷ್ಟು ಹಾಕಿದರೆ ಸಾಕು. ಫುಲ್ಲಾಗಿ ಹಾಕ್ಕೊಳ್ಳಿ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ನಂದು ಹದಿನೈದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಹದಿನೈದು ನಿಮಿಷ ಆಗಿದೆ. ನೋಡಿ, ರುಚಿಯಾಗಿರುವಂತಹ ಒಂದು ಇಡ್ಲಿ ಅಥವಾ ದೋಸೆ ಹಿಟ್ಟಿನ ಕೇಕ್ ಅಂತಾನು ಕರಿಬಹುದು. ಸ್ವೀಟ್ ಆಗಿರುವಂಥ ಒಂದು ಸ್ನ್ಯಾಕ್ ನೋಡಿ ರೆಡಿ ಆಗಿದೆ. healthy ಆಗಿರುವಂಥ ಸ್ನ್ಯಾಕ್ ರೆಡಿ ಆಗಿದೆ. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಒಂದ್ಸಲ ಸ್ಟಿಕ್ಕಲ್ಲಿ ಕುತ್ತಿ ನೋಡಿ. ನೋಡಿ ಸ್ವಲ್ಪ ಆರಿದ ಮೇಲೆ ನಮಗಿದನ್ನು ತೆಗಿಬಹುದು. ನೋಡಿ ಈ ರೀತಿ ಮುಟ್ಟಿದ್ರೆ ಸಾಕು, ಬರುತ್ತೆ, ಅದು ಈಸಿಯಾಗಿ ಬರುತ್ತೆ. ವಾವ್, ನೋಡಿ ಸಾಫ್ಟ್ ಆಗಿರುತ್ತೆ, ರುಚಿಯಾಗಿರುವಂಥ ಒಂದು ಈವ್ನಿಂಗ್ ಸ್ನ್ಯಾಕ್. ಅಂದರೆ ಬೆಳಿಗ್ಗೆ ಇಡ್ಲಿ ದೋಸೆ ತಿಂದಿದ್ರೆ ಸಂಜೆ ಹೊತ್ತು ನಮಗೆ ಸ್ವೀಟಾಗಿ ಈ ರೀತಿ ಮಾಡ್ಬೋದು. ತುಂಬ healthy ಆಗಿರುವಂಥ ಒಂದು recipe. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.